ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Aadhaar PVC card ಇದು ಬಂದು ಸ್ಮಾರ್ಟ್ ಕಾರ್ಡ್ ಥರ ಇರುತ್ತೆ, ಅಂದರೆ ನಿಮ್ಮ ATM card ಥರ ಇರುತ್ತೆ. ಇದನ್ನು ಕ್ಯಾರಿ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ. ಸೊ ದೊಡ್ಡ ಕಾರ್ಡನ್ನೇ ಎಲ್ಲ ಕಡೆ ಕ್ಯಾರಿ ಮಾಡೋದಕ್ಕಾಗಲ್ಲ. ಸೊ ಈ ರೀತಿಯಾದಂತಹ ಆಧಾರ್ PVC ಕಾರ್ಡನ್ನು ನೀವು ಮನೆಯಲ್ಲೇ ಕುತ್ಕೊಂಡು ತೊಗೋಬೋದು, ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಇದರ ಒಂದು ಬೆಲೆ ಬಂದು 50 ರೂಪಾಯಿ ಆಗುತ್ತೆ. ಸೊ ಮೊಬೈಲ್ ಮೂಲಕನೇ ಅಪ್ಲೈ ಮಾಡಿದ್ರೆ ಇದು ಈಸಿ. ಮತ್ತು ಈ ಆಧಾರ್ ಕಾರ್ಡ್ ಬಂದು ನಿಮ್ಮ ಒಂದು ಎಲ್ಲ ಇನ್ಫಾರ್ಮೇಷನ್, ದೊಡ್ಡ ಆಧಾರ್ ಕಾರ್ಡಲ್ಲಿ ಏನಿರುತ್ತೆ ಆ ರೀತಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಎಲ್ಲ ಕಡೆಗೂ ಆ ಆಧಾರ್ ಕಾರ್ಡ್ ಎಲ್ಲೆಲ್ಲಿ ನೀವು ಬಳಕೆ ಮಾಡ್ತೀರೋ ಎಲ್ಲ ಕಡೆಗೂ ಇದನ್ನು ಒಂದು ID card ಥರ ಯೂಸ್ ಮಾಡ್ಬೋದು. ಕೆಲವೊಂದು ಪ್ಲೇಸಸ್ ಬಿಟ್ಟು ಅಕೌಂಟ್ ಓಪನ್ ಮಾಡುವಾಗ ಜೊತೆಗೆ ಪಾಸ್ಪೋರ್ಟ್ ಕೆಲವೊಂದು ಸಮಯ ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲ ಟೈಮ್ಗೂ ಕೂಡ ನೀವು ಇದೇ ಒಂದು ಆಧಾರ್ ಕಾರ್ಡನ್ನು ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಬನ್ನಿ ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡಿ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು ಮೊಬೈಲಲ್ಲೇ ನೀವು ಅಪ್ಲೈನ ಮಾಡ್ಬೋದಾಗಿದೆ. ಬೆಲೆ ಬಂದು 50 ರೂಪಾಯಿ. 50 ರೂಪಾಯಿ ಆನ್ಲೈನಲ್ಲೇ ನೀವು ಫೋನ್ಪೇ ಮೂಲಕ ಅಥವಾ ಗೂಗಲ್ ಪೇ ಮೂಲಕ ಕಟ್ಟಬೇಕಾಗತ್ತೆ. ನಿಮ್ಮ ಒಂದು ಮನೆಗೆ ಪೋಸ್ಟ್ ಮೂಲಕ ಬರುತ್ತೆ ಇದು. ಹಾಗಿದ್ರೆ ಬನ್ನಿ ಇವಾಗ ಹೇಗೆ ಅಪ್ಲೈ ಮಾಡೋದು ಅಂತ ಅಂದ್ಬಿಟ್ಟು ನಾನೀಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಬಂದು ಆಧಾರ್ ಕಾರ್ಡ್ನ ಇದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಇದು ಬಂದು ಗೌರ್ಮೆಂಟ್ ವೆಬ್ಸೈಟು, ಸೊ ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ. ವೆಬ್ಸೈಟ್ ಅಡ್ರೆಸ್ ಬಂದು myaadhaar.uidai.gov.in. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಕಂಪ್ಯೂಟ್ರಲ್ಲಾದರೂ ಮಾಡ್ಬೋದು, ಮೊಬೈಲಲ್ಲಾದರೂ ಮಾಡ್ಬೋದು. ಮೊಬೈಲಲ್ಲೂ ಸೇಮ್ ಪ್ರೊಸೀಜರು, ಕಂಪ್ಯೂಟ್ರಲ್ಲೂ ಸೇಮ್ ಪ್ರೊಸೀಜರ್ ಆಗುತ್ತೆ. ಇಲ್ಲಿ ಬಂದು ನೀವು ಲಾಗಿನ್ ಅಂತ ಇದೆಯಲ್ಲ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಬೇಕು. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ, ಆಧಾರ್ ಕಾರ್ಡ್ ನಂಬರನ್ನು ಹಾಕಿದ್ಮೇಲೆ ಇಲ್ಲಿ ನೀವು ಟೆಕ್ಸ್ಟ್ ವೆರಿಫಿಕೇಷನ್ ಇಲ್ಲಿ ಏನು ಕಾಣುತ್ತೆ ಅದೇ ರೀತಿಯಾಗಿ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ್ಮೇಲೆ ಇಲ್ಲಿ ಲಾಗಿನ್ ವಿತ್ OTP ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತಲ್ಲ, ಆ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಇಲ್ಲಿ ಕೊಡಬೇಕಾಗತ್ತೆ. ತಕ್ಷಣ ಒಂದೇ ಸೆಕೆಂಡಲ್ಲಿ ಬರುತ್ತೆ. ಸೊ ಇಲ್ಲಿ ನೀವು OTPಯನ್ನು ಕೊಟ್ಟ ನಂತರ ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಡೈರೆಕ್ಟ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಬಂದು ಮೂರನೇದು ಆರ್ಡರ್ ಆಧಾರ್ PVC card ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮ್ಮ ಒಂದು ಡೀಟೇಲ್ಸ್ ಎಲ್ಲವೂ ಕೂಡ ಇಲ್ಲಿ ಬರುತ್ತೆ. ನಿಮ್ಮ ಒಂದು ಫೋಟೋ ಬರುತ್ತೆ, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಜೊತೆಗೆ ಅಡ್ರೆಸ್ಸು, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಅಡ್ರೆಸ್ ಬರುತ್ತಲ್ಲ, ಎಲ್ಲ ಬರುತ್ತೆ. ಒಂದು ಸತಿ ನೋಡ್ಕೊಳ್ಳಿ ಅಷ್ಟೇ. ನೋಡ್ಕೊಂಡ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆಯಲ್ಲ, ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ.
ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಪೇಮೆಂಟನ್ನು ಮಾಡಬೇಕಾಗತ್ತೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಮೇಕ್ ಪೇಮೆಂಟ್ ಅಂತ ಇದೆಯಲ್ಲ, ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು 50 ರೂಪಾಯಿ ತೋರಿಸ್ತಾ ಇದೆಯಲ್ಲ, ನೀವು 50 ರೂಪಾಯಿಯನ್ನು ಕಟ್ಟಬೇಕಾಗುತ್ತೆ. ಯಾವುದಾದ್ರೂ ಆಪ್ಷನಲ್ಲಿ ಇದು ಮಾಡ್ಬೋದು. ನೀವು ATM card ಇದ್ದರೆ ATM ಕಾರ್ಡಲ್ಲೂ ಕೂಡ 50 ರೂಪಾಯಿನ ಕಟ್ಬೋದು, ಅಥವಾ ನೆಟ್ ಬ್ಯಾಂಕಿಂಗಲ್ಲಾದರೂ ಕಟ್ಬೋದು, ಅಥವಾ ಫೋನ್ಪೇ ವ್ಯಾಲೆಟ್ಗಳಿರುತ್ತಲ್ಲ ಆ ಥರ ವ್ಯಾಲೆಟ್ಗಳಲ್ಲಾದರೂ ಕಟ್ಬೋದು, ಅಥವಾ ಸ್ಕ್ಯಾನ್ ಆ್ಯಂಡ್ ಪೇ ಅಂತ ಇದೆಯಲ್ಲ ಇದರಲ್ಲಾದರೂ ಕಟ್ಬೋದು, ಅಥವಾ UPI ಅಂತ ಇದೆಯಲ್ಲ ಇದರಲ್ಲಾದರೂ ಕಟ್ಬೋದು. UPI ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೀವು ಫೋನ್ಪೇ, ಗೂಗಲ್ ಪೇ ಈ ರೀತಿಯಾಗಿ ಬರುತ್ತೆ. ನೀವು ಯಾವುದಾದ್ರೂ Amazon pay, WhatsApp pay, Bajaj ಫೈನಾನ್ಸರು ಯಾವುದ್ರಲ್ಲಿ ಬೇಕಾದರೂ ನೀವು ಕಟ್ಬೋದು. ಅಥವಾ ಇಲ್ಲಿ ಸ್ಕ್ಯಾನ್ ಆ್ಯಂಡ್ ಪೇ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಜನ್ರೇಟ್ QR ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ QR code open ಆಗುತ್ತೆ. ಇಲ್ಲಿ ಬಂದು ನೀವು ನಾರ್ಮಲ್ ಫೋನ್ಪೇ ಏನು ಮಾಡ್ತೀರಾ, ಫೋನ್ಪೇಲಿ ಅಂಗಡಿಗಳಲ್ಲೆಲ್ಲ ಸ್ಕ್ಯಾನ್ ಮಾಡ್ತೀರಲ್ಲ, ಸೇಮ್ ಅದೇ ರೀತಿಯಾಗಿ ಸ್ಕ್ಯಾನ್ ಮಾಡಿದ್ರೆ ಸಾಕು, ನಿಮಗೆ 50 ರೂಪಾಯಲ್ಲಿ ತೋರಿಸುತ್ತೆ. ನೀವು ಅದನ್ನು ಪೇಮೆಂಟ್ ಮಾಡಬೇಕಾಗತ್ತೆ. ನಾನು ಪೇಮೆಂಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಆಧಾರ್ PVC card already ಇದೆ. ಜಸ್ಟ್ ನಿಮಗೆ ವಿಡಿಯೋದಲ್ಲಿ ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಪೇ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದ ಸ್ಕ್ರೀನ್ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಚೇಂಜ್ ಆದಾಗ ಈ ರೀತಿಯಾಗಿ ಸಕ್ಸಸ್ ಆಗಿದೆ ಅಂತ ಬರುತ್ತೆ. ಇಲ್ಲಿ ಅಕ್ನಾಲಜ್ಮೆಂಟ್ ಇರುತ್ತಲ್ಲ, ಅದನ್ನು ಸುಮ್ಮನೆ ಡೌನ್ಲೋಡ್ ಮಾಡಿ ಇಟ್ಕೊಂಡಿರಿ. ಇದಿಷ್ಟೇ ಪ್ರೊಸೀಜರು, ಇನ್ನೇನೂ ಪ್ರೊಸೀಜರ್ ಇರಲ್ಲ. ನಿಮ್ಮ ಒಂದು ಮನೆಗೆ 8 ದಿನ ಅಥವಾ 15 ದಿನ ಅಂತ ಅಂದ್ಕೊತೀನಿ, ಅಷ್ಟರಲ್ಲಿ ಈ ರೀತಿಯಾದಂತಹ ಒಂದು PVC card ನಿಮ್ಮ ಒಂದು ಮನೆಗೆ ಬಂದು ತಲುಪತ್ತೆ. ಇದಿಷ್ಟು ಆಧಾರ್ PVC ಕಾರ್ಡನ್ನು ಅಪ್ಲೈ ಮಾಡುವಂತಹ ಮಾಹಿತಿ. ಮೊಬೈಲಲ್ಲೇ ಆರಾಮ್ಸೆ ನೀವು ಅಪ್ಲೈನ ಮಾಡ್ಕೋಬಹುದಾಗಿದೆ. ಅಪ್ಲೈ ಮಾಡಾದ್ಮೇಲೆ ನಿಮಗೆ ಈ ರೀತಿ ಮೆಸೇಜ್ ಕೂಡ ಬರುತ್ತೆ. ಸೊ ಅದು ಡಿಸ್ಪ್ಯಾಚ್ ಆಗೋದು ಕೂಡ ನಿಮಗೆ ಟ್ರ್ಯಾಕಿಂಗ್ ಒಂದೊಂದು ಮೆಸೇಜ್ಗಳು ಕಳಿಸ್ತಾ ಹೋಗ್ತಾರೆ. ಈಗ ಸೇಮ್ ಏನಾದರೂ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಬರುತ್ತಲ್ಲ ಮೆಸೇಜ್ಗಳು, ಅದು ಡಿಸ್ಪ್ಯಾಚ್ ಆಯಿತು, ಶಿಪ್ಪಿಂಗ್ ಆಯಿತು, ಪ್ರತಿಯೊಂದು ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಸೊ ಒಂದು 8 ಅಥವಾ 15 ದಿನದೊಳಗಡೆ ನಿಮ್ಮ ಒಂದು ಮನೆಗೆ ಈ PVC card ತಲುಪತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.